ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ ಟು ಡಿ ಎಕೋ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ತರಹದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. E C G, ultrasound scanning, lab two D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್ ಹೋಟೆಲ್ ಎದುರು, ಪಾವಗಡ. ನಮ್ಮ ಆರೋಗ್ಯ scanning centre, doctor Murali scanning ವೈದ್ಯರು, doctor Bharat orthopaedic, doctor Hema H K general ವೈದ್ಯರು. ಬನ್ನಿ, ಒಮ್ಮೆ ಭೇಟಿ ನೀಡಿ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್, ಪಾವಗಡ. ಪಾವಗಡ ಪಟ್ಟಣದ ಆಶ್ರಯ ಸಮಿತಿಯ ಕುಮಾರಸ್ವಾಮಿ ಬಡಾವಣೆಯನ್ನು ಪುರಸಭೆಯಲ್ಲಿ ವೆಂಕಟರಮಣಪ್ಪ ಬಡಾವಣೆ ಎಂದು ನಾಮಕರಣ ಮಾಡಿ ರೆಜುಲೇಷನ್ ಮಾಡಿರುವುದನ್ನು ಖಂಡಿಸಿ ಜೆಡಿಎಸ್ ಪಕ್ಷದ ವತಿಯಿಂದ ಬುಧವಾರ ಪಾವಗಡ ಪಟ್ಟಣದ ಪುರಸಭಾ ಕಾರ್ಯಾಲಯ ಮುಂಭಾಗ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕೂಡಲೇ ಈ ಒಂದು ರೆಜುಲೇಷನ್ ಅನ್ನು ರದ್ದುಪಡಿಸಬೇಕು, ಕುಮಾರಸ್ವಾಮಿ ಬಡಾವಣೆ ಎಂಬ ನಾಮಕರಣವನ್ನು ಮುಂದುವರಿಸಬೇಕೆಂದು ಜೆಡಿಎಸ್ ಪಕ್ಷದಿಂದ ಒತ್ತಾಯಿಸಿ ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಮಾಜಿ ಶಾಸಕರಾದ ಕೆ ಎಂ ತಿಮ್ಮರಾಯಪ್ಪ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಏನಿವತ್ತು ಪಾವಗಡ ಪುರಸಭೆಯ ಒಂದು ತೀರ್ಮಾನಗಳು, ಹಿಂದೆ ಮಾಡಿರ್ತಕ್ಕಂಥ ತೀರ್ಮಾನಗಳಿಗೆ ವಿರುದ್ಧವಾಗಿ ಹೊಸ ಹೊಸ ತೀರ್ಮಾನಗಳನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಅಂತ ನಾವನ್ನು ಭಾವಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ತಿಮ್ಮಾರೆಡ್ಡಿ ಅವರು ಹೇಳಿರೋ ಪ್ರಕಾರ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬ ಮನುಷ್ಯ ಕೂಡ. ತಂದೆ ತಾಯಿ ಇಟ್ಟಿರ್ತಕ್ಕಂಥ ಹೆಸರುಗಳನ್ನು ಮತ್ತೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಅಂದು ಕುಮಾರಸ್ವಾಮಿ ಅವರನ್ನ ಈ ಒಂದು ಬಡಾವಣೆಗೆ ಕರೆಸಿ ಅಲ್ಲಿ ವಿವಿಧ ರೀತಿಯ ಅಭಿವೃದ್ಧಿ ಕಾರ್ಯಗಳು, ಚರಂಡಿ ಕೆಲಸ, ರಸ್ತೆ ಕೆಲಸ, ಸಿ ಸಿ ರಸ್ತೆಗಳು, ಕುಡಿಯುವ ನೀರು, ಮನೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮತ್ತು ಎಲೆಕ್ಟ್ರಿಕಲ್ ಸ್ಟ್ರೀಟ್ ಲೈಟ್, ಈ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಅವತ್ತು ಕಲ್ಪಿಸಿ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳನ್ನು ಕರೆಸಿ ಅಲ್ಲಿ ಅವರಿಗೆ ನಾಗರಿಕ ಸನ್ಮಾನವನ್ನು ಮಾಡಿ ಇಡೀ ಪುರಸಭೆಯ ಆಡಳಿತ ಮಂಡಳಿ ಮತ್ತು ಇಡೀ ಗ್ರಾಮದ ಇಡೀ ಪಟ್ಟಣದ ಜನತೆ ಅವರ ಆದರವಾಗಿ ಆದರದ ಸ್ವಾಗತವನ್ನು ಬಯಸಿ ಅವತ್ತು ಈ ಒಂದು ಹೆಸರನ್ನು ಅವತ್ತು ನಾಮಕರಣ ಮಾಡಿದ್ದಾರೆ. ಇದು ಕುಮಾರಸ್ವಾಮಿ ಮಾಡಿರೋ ನಾಮಕರಣ ಅಲ್ಲ, ಇದು ಇದು ಮುನ್ಸಿಪಾಲಿಟಿ ಅವರೇ ತೆಗೆದುಕೊಂಡ ನಿರ್ಧಾರ. ಇವತ್ತು ಮುನ್ಸಿಪಾಲಿಟಿ ಬದಲಾವಣೆ ಆದ ಕೂಡಲೇ ಒಳ್ಳೆ ಕೆಲಸ ಮಾಡಿ ನೀವು. ಸಾರ್ವಜನಿಕರು ನಿಮಗೆ ಮತವನ್ನು ಕೊಟ್ಟಿದ್ದಾರೆ, ಬೆಂಬಲವನ್ನು ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರದ ಒಂದು ಅದನ್ನ ಸದ್ ಸದ್ವಿನಿಯೋಗ ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನಮ್ಮನ್ನ ರಾಜಕೀಯವಾಗಿ ದ್ವೇಷವನ್ನು ಸಾಧಿಸ್ಲಿಕ್ಕೆ ಸಾಧಿಸಲಿಕ್ಕೆ ತೇಜೋವಧ ಮಾಡಲಿಕ್ಕೆ, ಬೇರೊಬ್ಬರ ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ಈ ಮುನ್ಸಿಪಾಲಿಟಿ ಜನ ಅಧಿಕಾರ ಕೊಟ್ಟಿಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. ಮುನ್ಸಿಪಾಲಿಟಿಯಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋ ಕೆಲಸ ಇದೆ, ಬಡವರಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸ ಇದ್ದಾವೆ. ಈ ಖಾತಾ ಇದೆ, ರೆಡ್ ಸೀಲ್ ತೆಗೆದಿದ್ವಿ ಅವತ್ತು ನಮ್ಮ ಕಾಲದಲ್ಲಿ ರೆಡ್ ಸೀಲ್ ಅನ್ನು ತೆಗೆದು ಸಾವಿರದ ಇನ್ನೂರು ಜನಕ್ಕೆ ಹಕ್ಕುಪತ್ರವನ್ನು ಕೊಟ್ಟಿದ್ದೇವೆ. ಈ ರೀತಿ ಅನೇಕ ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದು ಬಿಟ್ಟು ಕುಡಿಯೋ ನೀರು, ಚರಂಡಿ, ಕಳಪೆ ಕಾಮಗಾರಿ ನಿಲ್ಲಿಸಿ ಅನೇಕ ರೀತಿಯಾದಂತಹ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಿಗೆ ತಾವು ಮನ ಮನ್ನಣೆಯನ್ನು ಕೊಟ್ಟು ತಮ್ಮ ಕೆಲಸ ತಾವು ನಿರ್ವಹಿಸಿ, ಅದು ಬಿಟ್ಬಿಟ್ಟು ದ್ವೇಷದ ರಾಜಕಾರಣ ಮಾಡಲಿಕ್ಕೆ, ಹಿಂದೆ ಯಾರೋ ಮಾಡಿರ್ತಕ್ಕಂಥ ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ನಿಮಗೆ ಜನ ಅಧಿಕಾರ ಕೊಟ್ಟಿಲ್ಲ. ಆ ಒಂದು ನೀವು ಅಜೆಂಡವನ್ನು ಇಟ್ಟಿರ್ಲಿಲ್ಲ, ಆ ಅಜೆಂಡಕ್ಕೆ ನಿಮಗೆ ಮತವನ್ನು ಕೊಟ್ಟಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಪುರಸಭೆಯ ಅಧಿಕಾರಿ ವರ್ಗ ಅಷ್ಟೇ ಅಲ್ಲ, ಆಡಳಿತ ಮಂಡಳಿಯವರ ಸ್ಪಷ್ಟ ಒಂದು ಇದನ್ನು ಕೊಡಬೇಕಾಗುತ್ತೆ. ಸ್ಪಷ್ಟತೆ ಇರ್ಬೇಕು ಅವ್ರಿಗೆ. ಯಾರೋ ಒಬ್ಬ ಶಾಸಕರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರು ಯಾರು ಹೇಳಿದಾರೆ ಅಂತ ಹೇಳ್ಬಿಟ್ಟು ಹೇಳಿ ಕೇಳಲಿಕ್ಕೆಲ್ಲ ನಾವಿರೋದು. ತಮ್ಮದೇ ಆದಂತ ಒಂದು ವೈಯಕ್ತಿಕವಾದಂತ ತೀರ್ಮಾನ ಹಿಂದೆ ಏನೇನಾಗಿದೆ ಅದನ್ನ ಹಂಗೆ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಈ ಪುರಸಭೆ ಮಾಡ್ಬೇಕು ಅಂತ ನಾನು ನಿಮ್ಮ
ಮನವಿ ಸ್ವೀಕರಿಸಿ ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಪರಿಶೀಲಿಸಲಾಗುತ್ತದೆ ಎಂದು ಭರವಸೆಯನ್ನ ನೀಡಿದ್ದಾರೆ.
ಕರೆಕ್ಟು.
ನಾವು ಇನ್ನೊಂದ್ಸರಿ ಭಾಷಣ ಕೊಡಕ್ಕೆ ಬಿಡಬೇಡ್ರಿ, ಇನ್ನೊಂದ್ಸರಿ ಭಾಷಣ ಕೊಡಕ್ ಬಿಡಬೇಡ್ರಿ.
ಏನಿದೆ ಇದನ್ನ ಹಂಗಲ್ಲ ಹಂಗಲ್ಲ ಭಾಷೆ ನೋಡಿ ಸರ್, ನೀವು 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 ಇದನ್ನ ನೀವು ಕೊಟ್ಟಿದ ತಕ್ಷಣ ನಾನೇನು ಪರಿಶೀಲಿಸ್ಬೇಕು, ಅದು ಏನಿದೆ ಹೆಂಗಿದೆ ಅಂತ ಪರಿಶೀಲನೆ ಮಾಡಿ ನ್ಯಾಯವಾಗಿ ಅದೇನಿದೆ ಅದನ್ನ ನಾನು ಕೊಡೋದಕ್ಕೆ ಪ್ರಯತ್ನ ಪಡಿಸ್ತೀನಿ.
ಆಯ್ತು, ಓಕೆ. ಸ್ವಾಮಿ ಬಡಾವಣೆ ಅಂತ ಏನಿದೆ, ಆಶ್ರಯ ಬಡಾವಣೆ. ಕಾಂಗ್ರೆಸ್ನವರು ಅವಾಗ ಆಶ್ರಯ ಸಮಿತಿಯಿಂದ ಏನು ಜಮೀನೆಲ್ಲ ತಗೊಂಡು, ಮೈಕ್ ಬೇಡ ಸರ್, ಜಮೀನೆಲ್ಲ ತಗೊಂಡು ಮಾಡಿದ್ರು. ನಂತರ ಕುಮಾರಸ್ವಾಮಿ ಅವರು ಬಂದು ಇನಾಗ್ರೇಷನ್ ಮಾಡಿದ್ರು. ಓಕೆ, ನಿಮ್ಮ ಪುರಸಭೆ ಕತೆ ಕಡೆಯಿಂದ ಅವ್ರಿಗೆ ನಾಗರಿಕ ಸನ್ಮಾನ ಎಲ್ಲ ಮಾಡಿದ್ದೀರಾ. ನೀವು ಯಾಕೆ ಅವಾಗ ರೆಜುಲೇಷನ್ ಮಾಡಿಸ್ಲಿಲ್ಲ ಪುರಸಭೆಯಲ್ಲಿ?
ಏನು ಇಲ್ಲ, ಆಟೋಮೆಟಿಕ್ ಆಗಿ ಆವತ್ತಿನ ಪುರಸಭೆ ತೀರ್ಮಾನ ತಗೊಂಡು ಅವತ್ತು ಈ ಒಂದು ಬಡಾವಣೆ ಹೆಸರನ್ನು ನಮೂದು ಮಾಡಿದೆ, ಅವತ್ತೇ ಮಾಡಿದೆ, ಹಾ ಮಾಡಿದೆ, ಅವತ್ತೇ ಮಾಡಿದೆ.
ರೆಜುಲೇಷನ್ ನೀವು ಯಾಕೆ ಮಾಡಿಸ್ಲಿಲ್ಲ ಅಂತ ನನ್ನ ಪ್ರಶ್ನೆ. ಹಾಂ ಹಾಂ ಮಾಡಿದ್ದೀರಾ
ಈಗ ಒಂದು ವಿಚಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಶಾಸಕರಾಗಿ ಬಂದ್ವಿ, ಸೈಟ್ಗಳು ಹಂಚಿಕೆ ಆಗಿದ್ದು. ಅವತ್ತು ಮನೆಗಳು ಕಟ್ತಕ್ಕಂಥ ಸಂದರ್ಭದಲ್ಲಿ ಕಳಪೆ ಮನೆಗಳನ್ನು ಕಟ್ಟಲಿಕ್ಕೆ ಹೊರಟಿದ್ರು. ನಾನು ಶಾಸಕರಾಗಿ ನಾನು ಏನು ಹಾಕಿರ್ಲಿಲ್ಲ, ಒಂದು ಒಂದು ಹಾಕಿ ಒಂದು ಕಲ್ಲು ನೆಟ್ಟಿರ್ಲಿಲ್ಲ.
ಅಲ್ಲ, ಅವ್ರ ಅವರು ಕಾಂಗ್ರೆಸ್ನವರೆಲ್ಲ ಪಾಯ ಹಾಕಿದ್ರು, ಪಾಯ ಹಾಕಿ ಕಟ್ಟಿದ್ರು ಅವರು. ಹಾಕಿರಲಿಲ್ಲ, ಏನು ಹಾಕಿರಲಿಲ್ಲ.
ನಾನು ಶಾಸಕರಾಗಿ ಬಂದ ಮೇಲೆ ಎಲ್ಲ ಪಾಯಗಳನ್ನು ನೀಟಾಗಿ ಕಟ್ಟಿಸಿ, ಆ ಮನೆಗಳನ್ನು ನಿರ್ಮಾಣ ಮಾಡಿಸಿ, ಚರಂಡಿ ಮಾಡಿಸಿ, ಮತ್ತು ರಸ್ತೆಗಳನ್ನು ಮಾಡಿಸಿ, ಮತ್ತು ಲೈಟ್ಗಳನ್ನು ಮಾಡಿಸಿ, ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸವನ್ನು ಅವತ್ತು ನಾವು ಮಾಡಿದ್ವಿ. ಅದಕ್ಕೊಂದಲ್ಲ, ಅವತ್ತೇ ನಾವು ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ಕರೆಸಿದ್ವಿ, ಉದ್ಘಾಟನೆ ಮಾಡಿಸಿದ್ವಿ, ಅವ್ರ ಹೆಸರನ್ನು ನಾಮಕರಣ ಅವತ್ತು ಮಾಡಿದ್ದಾರೆ. ಇವತ್ತೆಲ್ಲ ದಾಖಲಾತಿಗಳಲ್ಲಿ ಇದೆ. ಅದನ್ನ ದಯಮಾಡಿ ಪುರಸಭೆಯವರನ್ನ ಬದಲಾವಣೆ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಒತ್ತಾಯ ಇದೆ. ಅಷ್ಟು ಬಿಟ್ಟರೆ ಬೇರೆದೇನೂ ಇಲ್ಲ.
ಕನಿಷ್ಠ ಪಕ್ಷ ಕುಮಾರಸ್ವಾಮಿ ಬಡಾವಣೆ ಅಂತ ಒಂದು ಬೋರ್ಡ್ ನೀವು ಹಾಕಿಲ್ಲ, ನಮ್ಮ ಫಲಕ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ನಿಮ್ದು ಎಲ್ಲ ಒಂದು ಕಡೆ ಎಡು ಎಡವಿದ್ದಾರೆ, ತಾವು ಎಡವಿದ್ದಾರೆ, ಜೆಡಿಎಸ್ನವರು ಎಡವಿ
ಅಲ್ಲ, ಅದು ಪುರಸಭೆಯವರು ಅಲ್ಲ ಅಲ್ಲ ಎಲ್ಲ ಮಾನಸಿಕವಾಗಿ ನಿನ್ ನಿನ್ನ ಹೆಸರನ್ನ ಬೋರ್ಡ್ ಮೇಲೆ ಹಾಕೊಂಡು ಬರೆಯಂಗಿಲ್ಲ. ಲೋಕೇಶ್, ಸತ್ಯ ಲೋಕೇಶ್ ಅಂತ ನಿನ್ನ ಹೆಸರು ದಾಖಲೆ ಇದೆ. ಅದಕ್ಕೆ ನೀನು ಅಂಗಿ ಮೇಲೆ ಅಲ್ಲ, ಯಾರೋ ಪೊಲೀಸ್ ಅಧಿಕಾರಿನೋ ಇಲ್ಲ I A S ಅಧಿಕಾರಿನೋ ಹಾಕೊಂಡು ಓಡಾಡೋದಲ್ಲ.
ಇದೆ. I D card ಇರುತ್ತೆ sir, I D ಅಲ್ಲಲ್ಲ ಅಲ್ಲ, ಸತ್ಯ ಲೊಕೇಶನ್ ಅದು ಒಂದು I D card ಇರುತ್ತೆ.
ಆಯ್ತು, ಹೃದಯದಲ್ಲಿ ದಾಖಲಾತಿಗಳಲ್ಲಿ ಎಲ್ಲ ಇದೆ.
ಬಡಾವಣೆಗೆ ಒಂದು ದೊಡ್ಡ ಬಡಾವಣೆ ಬಂದಾಗ ಕುಮಾರಸ್ವಾಮಿ ಬಡಾವಣೆ ಅಂತ ಒಂದು ಹೆಸರು ಹಾಕ್ಬೋದಾಗಿತ್ತು.
ಹೌದಪ್ಪ, ಆಯ್ತು, ಬರ್ದವ್ರೆ, ಬರ್ದಿದ್ದಾರೆ, ಬರ್ದಿ ಬರ್ದಿದ್ದಾರೆ, ಬರ್ದಿದ್ದಾರೆ, ಆವತ್ತು ಬರ್ದಿದ್ದಾರೆ, ಬರ್ದಿದ್ದಾರೆ.
ಹೆಸರು ಬರ್ಬೋದಾಗಿತ್ತು, ಹೆಸರು ಬರ್ದಿಲ್ಲ ನೀವು, ಯಾಕೆ ಹೆಸರು ಹಾಕ್ಸಿಲ್ಲ ಯಾಕೆ ಅಂತ ಸರ್? ಇಲ್ಲ ಇಲ್ಲ, ಬಡಾವಣೆ ಎಲ್ಲೂ ಇಲ್ಲ.
ಎಲ್ಲ ನಾವು
ಈಗ ಕೋಟೆ ಕಟ್ಟಿ ಬೋರ್ಡ್ ಬರ್ಸ್ಬೇಕು, ಕೋಟೆ ಕಟ್ಟಿ ಬೋರ್ಡ್ ಬರ್ಸ್ಬೇಕು. ಕೋಟೆಗೆ ಬೋರ್ಡ್ ಬರ್ಸಿಲ್ಲ, ಅದು ಕೋಟೆ ಕಟ್ಟಿಲ್ಲ ಅಂತ ಅನ್ನಕ್ಕಾಗುತ್ತಾ?
ಅಲ್ಲ, ಈಗ
ಕೋಟೆ ಕಟ್ಟಿದ್ರೆ ಬೋರ್ಡ್ ಬರ್ಸಿಲ್ಲಪ್ಪ. ಅದಕ್ಕೆ ನಾವು ವಿರೋಧ ಮಾಡ್ತಾ ಇರೋದು. ಅದಕ್ಕೆ ನಾವು ಸಾರ್ವಜನಿಕವಾಗಿ ಇದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಮಾಡಕ್ ಬಂದಿರೋದು ಅದೇ ಕಾರಣಕ್ಕೋಸ್ಕರನೇ.
ಈಗಲಾದ್ರೂ ಒಂದು ಹೋಗಿ ಒಂದು ಬೋರ್ಡ್ ಹಾಕಿ ಕುಮಾರಸ್ವಾಮಿ ಬಡಾವಣೆ ಅಂತ.
ಆಯ್ತು ಆಯ್ತು ಆಯ್ತು, Okay okay.
ಆಗ್ಬೋದಾ?
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.